ಎಲ್ರಿಗೂ ನಮಸ್ಕಾರ. ನಿನ್ನೆ ದಿವಸ ಬಾಲಕರ ಸರ್ಕಾರಿ ಕಾಲೇಜಿನ ಆವರಣದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರು ಶೋಭಾಯಾತ್ರೆ ಎನ್ನುವ ಒಂದು ಕಾರ್ಯಕ್ರಮದಲ್ಲಿ ಶ್ರೀರಾಮನ ಬಗ್ಗೆನೂ ಏನೂ ಮಾತಾಡಲಿಲ್ಲ, ಶೋಭಾಯಾತ್ರೆ ಬಗ್ಗೆನೂ ಮಾತಾಡಲಿಲ್ಲ, ಆಂಜನೇಯನ ಬಗ್ಗೆನೂ ಮಾತಾಡಲಿಲ್ಲ. ಬರೀ ಕಾಂಗ್ರೆಸ್ನ ಬೈಯೋದು, ಮೋದಿಯವ್ರನ್ನ ಹೊಗಳೋದು, ಅಮಿತ್ ಶಾ ಅವ್ರನ್ನ ಹೊಗಳೋದು. ಅಲ್ಲಿ ನಮ್ಮ ನಿಶ್ಚಲಾನಂದ ಸ್ವಾಮೀಜಿಯವರು ಬೇರೆ ಕೇಳಿಸ್ಕೊಂಡು ಕೂತಿದ್ದಾರೆ. ಒಬ್ಬೊಂದು ರಾಜಕೀಯ, ಬರೀ ರಾಜಕೀಯವಾಗಿ BJP ಪರವಾಗಿ ಮಾತಾಡುವಂಥ ಕಾರ್ಯಕ್ರಮದಲ್ಲಿ ನೋಡ್ತಾ ಕೂತಿದ್ದಾರೆ. ನಿಶ್ಚಲಾನಂದ ಸ್ವಾಮೀಜಿಯವರೇ, ಇದು ನಿಮಗೆ ಎಷ್ಟು ಸರಿ ಅನ್ನೋದು ಅದು ನೀವೇ ತಿಳ್ಕೋಬೇಕು. ನಿಮಗೊಂದು ದೊಡ್ಡ ನಮಸ್ಕಾರ. ಚಕ್ರವರ್ತಿ ಸೂಲಿಬೆಲೆಗೆ ನಂದೊಂದು ಪ್ರಶ್ನೆ ಇದೆ. ಸುಳ್ಳಿನ ಸರ್ದಾರ ನೀವು ಸೂಲಿಬೆಲೆಯವರೇ, ನೀವು ಹೇಳ್ತಿದ್ರಿ ಮೋದಿಯವರು ಪ್ರಧಾನಮಂತ್ರಿ ಆಗ್ಬಿಟ್ಟಿದ್ದಾರೆ, ಈಗ ಇಡೀ ದೇಶದ ರಸ್ತೆಗಳೆಲ್ಲ ಚಿನ್ನದ ರಸ್ತೆ ಆಗ್ಬಿಡ್ತವೆ, ಹೊರದೇಶದಲ್ಲಿರುವಂಥ ಕಪ್ಪು ಹಣ ಎಲ್ಲ ಬಂದ್ಬಿಡುತ್ತೆ, ಪ್ರತಿಯೊಬ್ಬರು ಅಕೌಂಟ್ಗೂ ಕೂಡ ಸಾಮಾನ್ಯ ಜನರ ಅಕೌಂಟ್ಗೆ 15 ಲಕ್ಷ ದುಡ್ಡು ಬಂದ್ಬಿಡುತ್ತೆ. ಎಲ್ಲಪ್ಪ ಸುಳ್ಳಿನ ಸರ್ದಾರ, ನೀನು ಹೇಳ್ದ ಒಂದೂ ಕೆಲಸ ಆಗಿಲ್ವಲ್ಲಪ್ಪ, ಯಾರಿಗೂ 15 ರೂಪಾಯೂ ಬರಲಿಲ್ಲ, ಯಾವ ರೋಡು ಕೂಡ ಚಿನ್ನದ ರೋಡ್ ಇರಲಿ, ಕಾಂಕ್ರೀಟ್ ರೋಡು ಕೂಡ ಆಗಲಿಲ್ಲ. ನೀನು ಯಾಕಪ್ಪ ಈ ಸುಳ್ಳ ಹೇಳಿ ಹೇಳಿ ಜನಕ್ಕೆ ಭಾವನಾತ್ಮಕವಾಗಿ ಸೃಷ್ಟಿ ಮಾಡಿ ಏನೇನೋ ಮಾತಾಡ್ತೀಯ? ನಿನ್ನೆ ಶೋಭಾಯಾತ್ರೆಗೆ ಬಂದಿದ್ದು ನೀವು ಬರೀ ರಾಜಕಾರಣ ಮಾತಾಡ್ತೀರಿ, ಪ್ರಧಾನಮಂತ್ರಿಯ ಹೊಗಳ್ತೀರಿ, ಮೋದಿಯವ್ರನ್ನ, ಅಮಿತ್ ಶಾ ಅವ್ರನ್ನ ಹೊಗಳ್ತೀರಿ, ಕಾಂಗ್ರೆಸ್ ಪಕ್ಷವನ್ನು ಬಾಯಿಗೆ ಬಂದಂಗೆ ಮಾತಾಡ್ತೀರಿ. ಇದು ಖಂಡಿಸ್ತೀವಿ. ನೀವು ಈ ಥರ ಮುಂದಿನ ಕಾರ್ಯಕ್ರಮದಲ್ಲಿ ಮಾತಾಡೋದು ನಿಲ್ಲಿಸ್ಬೇಕು. ಇಲ್ಲ ಅಂದರೆ ನಿಮಗೆ ಯುವ ಜನರು, ನಮ್ಮ ಕಾಂಗ್ರೆಸ್ನ ಯುವ ಜನರು, ಕಾಂಗ್ರೆಸ್ನ ಕಾರ್ಯಕರ್ತರು ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತೀವಿ ಅನ್ನೋ ಒಂದು ಎಚ್ಚರಿಕೆ ಮಾತನ್ನು ಮಿಸ್ಟರ್ ಸೂಲಿಬೆಲೆಯವರೇ ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೀವು ಎಲ್ಲೂ ಕೂಡ ಬಡತನದ ಬಗ್ಗೆ ಮಾತಾಡಲ್ಲ, ವಿದ್ಯಾಭ್ಯಾಸದ ಬಗ್ಗೆ ಮಾತಾಡಲ್ಲ, ಅನ್ನದ ಬಗ್ಗೆ ಮಾತಾಡಲ್ಲ, ಜನಕ್ಕೆ ನೆಮ್ಮದಿ ಬಗ್ಗೆ ಮಾತಾಡಲ್ಲ. ಬರೀ ನೀವು ದೇವರು ದಿಂಡ್ರು, ಏನ್ರಿ ಇದು ನಿಮ್ದು ಏನ್ರಿ? ಸಂವಿಧಾನದ ಬಗ್ಗೆ ಮಾತೇ ಆಡಲ್ಲ, ಸಂವಿಧಾನದ ಉಳಿವು ಬಗ್ಗೆ, ಸಂವಿಧಾನದ ಬಗ್ಗೆ, ಸಂವಿಧಾನದ ಆಸೆಗಳ ಬಗ್ಗೆ, ಸಂವಿಧಾನದ ಆಸೆಗಳೇನಿದೆ ಅದು ಉಳಿವಿನ ಬಗ್ಗೆ ಏನೂ ಮಾತಾಡಲ್ವಲ್ಲ ಮಿಸ್ಟರ್ ಸೂಲಿಬೆಲೆ ಅವರೇ, ಏನ್ರಿ ಇದಕ್ಕೆ? ನಿಮಗೆ ನಿಮ್ಮ ವಿಚಾರಕ್ಕೆ, ನಿಮ್ಮ ಮಾತಿಗೆ, ನಿಮ್ಮ ಭಾವನಾತ್ಮಕವಾದ ಒಂದು ಕೋಮುವಾದದ ವಿಚಾರಕ್ಕೆ ನನ್ನ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.